ವಾಸ್ತುಶಾಸ್ತ್ರದ ಪ್ರಕಾರ ಯಾವ ರಾಶಿಗೆ ಯಾವ ದಿಕ್ಕು ಶುಭಕರ? ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಪೂರ್ವ ದಿಕ್ಕು ಸೂರ್ಯ ಉದಯಿಸುವ ದಿಕ್ಕು. ಈ ದಿಕ್ಕು ಮೇಷರಾಶಿಯವರಿಗೆ ಶುಭವಾಗುತ್ತದೆ. ಈ ರಾಶಿಯ ಅಧಿಪತಿ ಮಂಗಳ. ಮೇಷರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಪೂರ್ವ ಮುಖದ ಮನೆಯು ಅನುಕೂಲವಾಗಿರುತ್ತದೆ. ಪೂಜಾ ಕೋಣೆಯನ್ನು ಈಶಾನ್ಯ ದಿಕ್ಕಿನಲ್ಲಿ ಇರಿಸಿ ಮತ್ತು ಮನೆಯ ಪೂರ್ವಕ್ಕೆ ಹೆಚ್ಚು ತೂಕವನ್ನು ನೀಡಬೇಡಿ. ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈಶಾನ್ಯ ದಿಕ್ಕು. ಈ ದಿಕ್ಕು ವೃಷಭ ರಾಶಿಯವರಿಗೆ ತುಂಬಾ ಮಂಗಳಕರವಾಗಿದೆ ಮತ್ತು ಧನಾತ್ಮಕತೆ, ಸಂಪತ್ತು, ಆರೋಗ್ಯ, ಶಕ್ತಿ ಮತ್ತು ಸಮೃದ್ಧಿಯನ್ನ ಆಕರ್ಷಿಸುತ್ತದೆ. ಮೂರನೆಯದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಶುಭ ದಿಕ್ಕು ಎಂದರೆ ಈಶಾನ್ಯ ದಿಕ್ಕು. ಈ ದಿಕ್ಕು ಸಕಾರಾತ್ಮಕತೆ ಮತ್ತು ಸಮೃದ್ಧಿಯನ್ನ ಆಕರ್ಷಿಸುತ್ತದೆ. ಮಿಥುನ ರಾಶಿಯವರದು ದ್ವಂದ್ವ ವ್ಯಕ್ತಿತ್ವ, ವಾಯು ಚಿಹ್ನೆ. ಮುಖ್ಯವಾಗಿ ವಿರೋಧಾತ್ಮಕ ವಿಷಯಗಳನ್ನ ಇಷ್ಟಪಡುತ್ತಾರೆ. ಮನೆಯ ಮಧ್ಯಭಾಗವು ಅವರಿಗೆ ತೆರೆದಿಡಲು ಸಲಹೆ ನೀಡಲಾಗುತ್ತದೆ ಮತ್ತು ಆ ಭಾಗದಲ್ಲಿ ನೀವು ಗಣೇಶನ ವಿಗ್ರಹವನ್ನು ಇರಿಸಬಹುದು. ಕರ್ಕಾಟಕ ರಾಶಿಯವರು ಉತ್ತರ ದಿಕ್ಕು ಅತ್ಯಂತ ಶುಭ ದಿಕ್ಕು. ಸಂಪತ್ತಿನ ಅಧಿಪತಿಯಾದ ಕುಬೇರನ ಜೊತೆಗೆ ಉತ್ತರ ಕೂಡ ಸಂಬಂಧ ಹೊಂದಿರುವುದರಿಂದ ಉತ್ತರ ದಿಕ್ಕಿಗೆ ಪ್ರವೇಶ ದ್ವಾರಕ್ಕೆ ಇಟ್ಟು ಮನೆ ಕಟ್ಟುವುದು ಒಳ್ಳೆಯದು. ಇವರಿಗೆ ತಿಳಿ ಹಸಿರು, ಪಿಸ್ತಾ ಬಣ್ಣ ಹೊಂದಿಕೊಳ್ಳುವುದು. ಕೊನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ವಾಯುವ್ಯ ದಿಕ್ಕು ಶುಭವಾಗುತ್ತದೆ. ವಾಸ್ತು ಪ್ರಕಾರ ಸಮೃದ್ಧಿಯನ್ನು ಆಕರ್ಷಿಸಲು ಯಾವುದೇ ಪ್ರಕಾಶಮಾನವಾದ ಬಣ್ಣವು ಅವರ ವ್ಯಕ್ತಿತ್ವಕ್ಕೆ ಪೂರಕವಾಗಿರುತ್ತದೆ. ಸಿಂಹರಾಶಿಯವರು ಮನೆ ಕಟ್ಟಲು ವಾಯುವ್ಯ ದಿಕ್ಕು ಸೂಕ್ತ. ಆರನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಅದೃಷ್ಟ ತರುವಂತಹ ದಿಕ್ಕು ವಾಯುವ್ಯ. ಈ ದಿಕ್ಕು ಮನೆ ಕಟ್ಟಲು ಯೋಗ್ಯ. ಕನ್ಯಾ ರಾಶಿಯವರು ಸ್ವಭಾವತಃ ತುಂಬಾ ಮೃದು. ಇವರು ಹೆಚ್ಚಾಗಿ ನೈಸರ್ಗಿಕ ಪರಿಸರಕ್ಕೆ ಆದ್ಯತೆ ನೀಡುತ್ತಾರೆ. ಇವರಿಗೆ ಪ್ರಾಂಗಣ, ಉದ್ಯಾನವನ ಅಥವಾ ಗರ್ಭಗುಡಿ ದೇವಾಲಯವನ್ನು ಕಟ್ಟಲು ಮನೆಯ ಪಶ್ಚಿಮ ಭಾಗವು ಉತ್ತಮವಾಗಿದೆ. ಏಳನೆಯದಾಗಿ ತುಲಾರಾಶಿ. ಈ ರಾಶಿಯವರಿಗೆ ಉತ್ತರ ಶುಭ ದಿಕ್ಕು. ಇವರು ಹೊಸ ಜನರನ್ನು ಭೇಟಿ ಮಾಡಲು ಇಷ್ಟಪಡುತ್ತಾರೆ. ಇವರಿಗೆ ದೊಡ್ಡ ವಾಸದ ಮನೆ ಮತ್ತು ಊಟದ ಕೋಣೆಯನ್ನು ಹೊಂದಿರಬೇಕು. ಇವರು ತಮ್ಮ ಮನೆಯಲ್ಲಿ ಕಲಾಕೃತಿಗಳಿಂದ ಅಲಂಕರಿಸಲು ಇಷ್ಟಪಡುತ್ತಾರೆ. ಇದು ಮನೆಯಲ್ಲಿ ಎಲ್ಲ ನಕಾರಾತ್ಮಕತೆಯಿಂದ ದೂರವಿಡುತ್ತದೆ. ವೃಶ್ಚಿಕ ರಾಶಿಗೆ ದಕ್ಷಿಣ ದಿಕ್ಕು ಅದೃಷ್ಟವನ್ನು ತಂದುಕೊಡುತ್ತದೆ. ವೃಶ್ಚಿಕ ರಾಶಿಯವರು ಸ್ವಭಾವತಃ ಬಹಳ ಸೂಕ್ಷ್ಮವಾಗಿರುತ್ತಾರೆ. ದಕ್ಷಿಣಾಭಿಮುಖವಾಗಿರುವ ಮನೆ ವಾಸ್ತುವನ್ನು ವೃಶ್ಚಿಕ ರಾಶಿಯವರಿಗೆ ಎಂದಿಗೂ ಸೂಚಿಸದಿದ್ದರೂ ಇದು ನಿಜವಾಗಿಯೂ ಮಂಗಳಕರ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಒಂಬತ್ತನೆಯದಾಗಿ ಧನಸ್ಸು ರಾಶಿ. ಇವರಿಗೆ ಅದೃಷ್ಟ ದಿಕ್ಕು ಎಂದರೆ ವಾಯುವ್ಯ ದಿಕ್ಕು. ಆದರೆ ಪ್ರವೇಶ ದ್ವಾರವನ್ನು ವಾಯುವ್ಯ ದಿಕ್ಕಿನಲ್ಲಿ ಇಡುವುದನ್ನು ತಪ್ಪಿಸಿ. ಇದು ಕುಟುಂಬದ ಮುಖ್ಯಸ್ಥರಿಗೆ ಅನಾರೋಗ್ಯವನ್ನು ಉಂಟು ಮಾಡಬಹುದು.
ಹತ್ತನೆಯದಾಗಿ ಮಕರ ರಾಶಿಯವರಿಗೆ ದಕ್ಷಿಣಾಭಿಮುಖವಾಗಿರುವ ಮನೆಯು ಯಾವಾಗಲೂ ಮಂಗಳಕರವಾಗಿರುತ್ತದೆ. ಇವರು ಕಪ್ಪು, ಬಿಳಿ ಮತ್ತು ಮಣ್ಣಿನ ಅಥವಾ ಮರದ ಕಂದು ಪೀಠೋಪಕರಣಗಳನ್ನು ತಮ್ಮ ಮನೆಯಲ್ಲಿ ನೈಸರ್ಗಿಕ ಛಾಯೆಗಳನ್ನು ಇಷ್ಟಪಡುತ್ತಾರೆ. ಕುಂಭರಾಶಿಯವರು ವಾಸ್ತು ಪ್ರಕಾರ ಆಗ್ನೇಯ ದಿಕ್ಕಿನಲ್ಲಿ ಮನೆ ಕಟ್ಟಬಹುದು. ಇವರು ತಮ್ಮ ಮನೆಯಲ್ಲಿ ಹೆಚ್ಚು ವಸ್ತುಗಳನ್ನು ಇಷ್ಟಪಡುವುದಿಲ್ಲ. ಇವರು ತೆರೆದ ಸ್ಥಳವನ್ನು ಹೊಂದಿರಲು ಇಷ್ಟಪಡುತ್ತಾರೆ ಮತ್ತು ಕಡಿಮೆ ಪೀಠೋಪಕರಣಗಳನ್ನು ಇಡಲು ಇಷ್ಟಪಡುತ್ತಾರೆ. ಮೀನರಾಶಿ ವಾಸ್ತು ಪ್ರಕಾರ ಆಗ್ನೇಯ ದಿಕ್ಕು ಸೂಕ್ತವಲ್ಲದಿದ್ದರೂ ಈ ದಿಕ್ಕು ಮೀನರಾಶಿಯವರಿಗೆ ತುಂಬಾ ಮಂಗಳಕರ. ಪ್ರವೇಶ ದ್ವಾರದಲ್ಲಿ ಸ್ವಸ್ತಿಕವನ್ನು ಇಡುವುದರಿಂದ ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುತ್ತದೆ. ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.